Welcome to Pavan Suni collection, ಎಲ್ರಿಗೂ ಸ್ವಾಗತ. ಮತ್ತು ಇವತ್ತು ನಾನು ಆವಾಸ ಟಾಪ್ಸಲ್ಲಿ ನಿಮಗೆಲ್ಲ ಶೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವೇನೇ, ಆವಾಸ ಟಾಪ್ಸ್ ತುಂಬ ಕಲೆಕ್ಷನ್ಸ್ ತರಿಸಿದ್ದೀನಿ. ನೋಡಿ, ಇಷ್ಟು ಕಲೆಕ್ಷನ್ಸ್ ಬರುತ್ತೆ ನಿಮಗೆ. ಹದಿನೇಳು ಪ್ಯಾಟ್ರನ್ ಇದೆ. ನಿಮಗೆ ಸೈಜ್ ಹೇಳೋದಾದರೆ S, M, L, X L, double X L size ಸಿಗುತ್ತೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಸೂಪರ್ ಆಗಿದೆ. ನೋಡ್ತಾ ಇರ್ಬೋದು ನೀವೇನೇ. ನೋಡಿ, ಲೆಂತು ಫಾರ್ಟಿ ಫೈವ್ ಲೆಂತ್ ಬರುತ್ತೆ. ನೀವೇ ನೋಡಿ, ತುಂಬ ಜನ ಲೆಂತ್ ಕೇಳ್ತಾರೆ. ಮತ್ತೆ ನೋಡಿ, ಇಲ್ಲಿ ಎಂಬ್ರಾಯ್ಡ್ರಿ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ರಯನ್ ಫ್ಯಾಬ್ರಿಕ್ಕು ಮತ್ತು ಸಿಲ್ಕ್ ಫ್ಯಾಬ್ರಿಕ್ಕು, ಕಾಟನ್ ಮೂರು ಬರುತ್ತೆ ಆವಾಸದಲ್ಲಿ. ಮತ್ತು ನೋಡಿ, ತ್ರೀ ಫೋರ್ ಸ್ಲೀವ್ ಆಗಿರುತ್ತೆ. ನಿಮಗೆ ಲೀವಾ ಟ್ಯಾಗು ಬಂದಿರುತ್ತೆ ನೋಡಿ ಈ ಥರ. ಇದು ಆವಾಸ ಟ್ಯಾಗ್ ಇದು ನೋಡಿ, ಆವಾಸ ಇದು ನೋಡಿ, ತುಂಬ ಚೆನ್ನಾಗಿದೆ. Six ninety nine M R P ಇದೆ. ಎಲ್ಲ ಸೂಪರ್ ಆಗಿದೆ ಫ್ರೆಂಡ್ಸ್. ಇಷ್ಟು ಕ್ವಾಲಿಟಿ ಇರೋಂಥದ್ದು. ಪ್ರೈಸ್ ನಿಮಗೆ ಓನ್ಲಿ ತೌಸಂಡ್ಗೆ ತ್ರೀ ಟಾಪ್ಸ್ ಕೊಡ್ತಾ ಇದ್ದೀನಿ. ಇದು ನೀವು ಟ್ರೆಂಡ್ಸ್ಗೆ ಹೋದರೆ ಈ ಟಾಪ್ಸು ಆ್ಯಕ್ಚುಲಿ ಈಗ six ninety nine M R P ಇದೆ. ಇದು ಏನಿಲ್ಲ ಅಂದ್ರೂ ಡಿಸ್ಕೌಂಟ್ ಅಂತೇಳಿ ಫೋರ್ ಫಿಫ್ಟಿ ಫೋರ್ ನೈಂಟಿ ಅಂತೂ ಗ್ಯಾರಂಟಿ ಇರುತ್ತೆ. ತುಂಬ ಜನ ನನಗೆ ಹೇಳಿದ್ದಾರೆ ಆ ಥರ, ಟ್ರೆಂಡ್ಸಲ್ಲೆಲ್ಲ ತುಂಬ ಕಾಸ್ಟ್ಲಿ ಇದೆ ಈ ಟಾಪ್ಸು ಅಂತ. ನಾವು ತೌಸಂಡ್ಗೆ ತ್ರೀ ಕೊಡ್ತಾ ಇದ್ದೀವಿ. ನನಗಿದು ವರ್ತ್ ಪ್ರೈಸ್ ಇದೆ ಆ್ಯಕ್ಚುಲಿ. ನಾನು ಜಾಸ್ತಿ ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇರೋದು ಎಲ್ರಿಗೂ. ಇದು ತೌಸಂಡ್ಗೆ ತ್ರೀ ಆಗಿರುತ್ತೆ. ಇದರಲ್ಲಿ ನಿಮ್ಮ ಸೈಜ್ ಹೇಳೋದಾದರೆ S, M, L, X L, double X L ಮಾತ್ರ ಸಿಗುತ್ತೆ ಅಷ್ಟೇ, ತ್ರಿಬಲ್ ಎಕ್ಸ್ ಎಲ್ ಇಲ್ಲ ಇದರಲ್ಲಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ ನಾನು, ವಾಟ್ಸಪ್ ಮಾಡಿದ್ರೆ ನಿಮ್ಮ ಕಲರ್ ಶೇರ್ ಮಾಡ್ತೀನಿ ನಾನು. ಆರಾಮಾಗಿ ನೀವು ಬುಕ್ ಮಾಡ್ಕೋಬೋದು. ನೋಡಿ, ಒಂದೊಂದು ಪ್ಯಾಟರ್ನಲ್ಲಿ S, M, L, X L, double X L ಸಿಗುತ್ತೆ. ಪೀಸನ್ನು ಕ್ವಾಂಟಿಟಿನೂ ಜಾಸ್ತಿನೇ ಇದೆ ಆ್ಯಕ್ಚುಲಿ. ಮತ್ತು ನಿಮಗೆ ಹದಿನೇಳು ಪ್ಯಾಟ್ರನ್ ಬರುತ್ತೆ. ಹದಿನೇಳು ಪ್ಯಾಟ್ರನ್ ನಿಮ್ಗೆ ಶೋ ಮಾಡ್ತೀನಿ ನೋಡಿ. ಇದು ಒಂದು ಪ್ಯಾಟ್ರನ್ನು, ಇದರಲ್ಲೂ ಅಷ್ಟೇ, ಇದರಲ್ಲೂ ಸೈಜು ಐದು ಸೈಜ್ ಸಿಗುತ್ತೆ ನಿಮಗೆ, ಮತ್ತೆ ಸ್ಟ್ಯಾಂಡರ್ಡ್ ಸೈಜ್ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಇದೊಂದು ಕಲರ್ ಬ್ಯೂಟಿಫುಲ್ ಆಗಿದೆ, ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ನೋಡಿ ಫ್ರೆಂಡ್ಸ್, ಇದು ಅಷ್ಟೇ ಲೆಂತಿ ಆಗಿದೆ ಟಾಪು, ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ನೇವಿ ಬ್ಲೂ ಇದು ಕಲರು. ನೋಡಿ, ಇದು ಮೆಹಂದಿ ಗ್ರೀನ್ ಕಲರ್, ತುಂಬಾ ಚೆನ್ನಾಗಿದೆ ಎಲ್ಲಾನು. ಆವಾಸ ಟ್ಯಾಗ್ ಇರುತ್ತೆ ಎಲ್ಲದಕ್ಕೂ. ಇದು ಅಷ್ಟೇನೆ ನೋಡಿ, ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗಿದೆ ಫ್ರೆಂಡ್ಸ್. ಇದು ಅಷ್ಟೇ ಮೆಹಂದಿ ಗ್ರೀನ್ ಕಲರ್, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ಸ್ ಎಲ್ಲ. ನೋಡಿ, ಇದೊಂದಷ್ಟೇ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರಿಗೂ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ತುಂಬ ಚೆನ್ನಾಗಿದೆ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ವೇರ್ ಮಾಡ್ಬೇಕಷ್ಟೇನೆ.
ನೋಡಿ, ಇದು ಅಷ್ಟೇನೆ. ಮತ್ತೆ ನೋಡಿ, ಇಲ್ಲಿ ಸಿಂಪಲ್ ಆಗಿ ಈ ತರ ಓಪನಿಂಗ್ ಬರುತ್ತೆ ಎಲ್ಲದಕ್ಕೂ. ನೋಡಿ, ಇದು ಈ ತರ ಎಂಬ್ರಾಯ್ಡ್ರ್ ಆಗಿರುತ್ತೆ. ನೋಡಿ, ಲೆಂತಿ ಆಗಿದೆ ಟಾಪು, ತುಂಬಾ ಚೆನ್ನಾಗಿದೆ. ಬ್ಲಾಕ್ ಅಂತೂ ತುಂಬಾ ರಿಕ್ವೆಸ್ಟ್ ಇತ್ತು. ನೋಡಿ, ಬ್ಲಾಕ್ ಅಲ್ಲಿ ಎರಡು ಪ್ಯಾಟ್ರನ್ ತೋರಿಸಿದೀನಿ ನಿಮ್ಗೆ. ಇದೊಂದು ಪ್ಯಾಟ್ರನ್ ಮತ್ತೆ ಇನ್ನೊಂದು ನಾನು ಫಸ್ಟೇ ತೋರಿಸಿದೀನಿ. ಬ್ಲಾಕ್ ಅಲ್ಲಿ ಹದಿನೇಳು ಪ್ಯಾಟ್ರನ್ ಇದೆ ನಿಮ್ಗೆ. ಇದು ಅಷ್ಟೇನೆ ಸಖತ್ತಾಗಿದೆ, ಕಲರ್ ಕಾಂಬಿನೇಷನ್ ಎಲ್ಲ ಸೂಪರ್ ಆಗಿದೆ. ಮತ್ತೆ ಲೆಂತಿಯಾಗೂ ಇದೆ ಫ್ರೆಂಡ್ಸ್ ನೋಡಿ. ಮತ್ತೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು ಶಾಪ್ಗೆನೇನೆ. ನೀವು ಫಸ್ಟ್ ಪೇಮೆಂಟ್ ಹಾಕ್ಬೇಕಾಗುತ್ತೆ. ಮತ್ತೆ ನಿಮ್ಮ ಅಡ್ರೆಸ್ ಎಲ್ಲ ಕಳಿಸಿದ್ರೆ ನನ್ನ ಅಡ್ರೆಸ್ಗೆ ಕರೆಕ್ಟಾಗಿ ನಿಮ್ಮ ಪೋಸ್ಟ್ ಆಫೀಸಲ್ಲಿ ನಿಮಗೆ ಆರಾಮ ಸೇಫ್ಟಿಯಾಗಿ ಕಳಿಸ್ಕೊಡ್ತೀನಿ. ಯಾವುದೇ ತೊಂದರೆ ಇಲ್ಲ. ನಮ್ಮ ಶಾಪ್ ಮೇಲೆ ನಂಬಿಕೆ ಇಡಿ, ಮತ್ತೆ ಮೊದಲನೇದಾಗಿ ನನ್ನ ಮೇಲೆ ನಂಬಿಕೆ ಇಡಿ, ಮತ್ತೆ ಶಾಪ್ ಮೇಲೂ ನಂಬಿಕೆ ಇಡಿ. ನೋಡಿ, ತುಂಬ ಚೆನ್ನಾಗಿದೆ. ಇಷ್ಟು ಕಲರ್ ಕಾಂಬಿನೇಷನ್ಸು, ಕಲರ್ಸು ಎಲ್ಲ ಇದೆ. ನೋಡಿ, ಇಷ್ಟು ಕಲರ್ಸ್ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹದಿನೇಳು ಪ್ಯಾಟ್ರನ್ನು ನೋಡಿ, ಹದಿನೇಳು ಪ್ಯಾಟ್ರನ್ಸ್ ಇದೆ. ಯಾವುದು ಕಮ್ಮಿ ತರಿಸಿಲ್ಲ. ಪ್ಯಾಟ್ರನ್ ಆಗಿರ್ಬೋದು, ಕ್ವಾಂಟಿಟಿ ಆಗಿರ್ಬೋದು, ಯಾವುದು ಕಮ್ಮಿ ಇಲ್ಲ. ಇಷ್ಟು ಪ್ಯಾಟ್ರನ್ ಇದೆ ನೋಡಿ, ನಿಮ್ಮ ಕಣ್ಣೆದುರಿಗೆ ತೋರಿಸಿದ್ದೀನಿ ನಾನು. ಎಲ್ಲ ಚೆನ್ನಾಗಿದೆ. ಆ್ಯಕ್ಚುಲಿ ಕ್ವಾಂಟಿಟಿನೂ ಇದೆ. ನೋಡಿ, ಇಷ್ಟು ಪ್ಯಾಟ್ರನ್ಸ್ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ, ಒಂದೊಂದ್ರಲ್ಲಿ ಕಮ್ಮಿ ಏನಿಲ್ಲ. ನೋಡಿ, ಈ ತರ ಬಂಡಲ್ ಬಂಡಲ್ ಇದೆ. ಇದರಲ್ಲಿ S, M, L, X L, double X L size ಕೂಡ ಇರುತ್ತೆ. ನೋಡಿ, ಈ ತರ ಕಲರ್ ನೋಡಿ, ಇದರಲ್ಲೂ ಅಷ್ಟೇ ಕ್ವಾಂಟಿಟಿ ಇದೆ, ಇದರಲ್ಲೂ ಕ್ವಾಂಟಿಟಿ ಇದೆ, ಇದರಲ್ಲೂ ಕ್ವಾಂಟಿಟಿ ಇದೆ. ನೋಡಿ, ಎಲ್ಲಾನು ಜಾಸ್ತಿನೇ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತೆ ನನ್ನ ಪವನ್ ಸುನಿ ಕಲೆಕ್ಷನ್ ಪೇಜ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಎಲ್ರೂ. ಮತ್ತು S C P S fashion and tailor ಪೇಜ್ನೂ follow ಮಾಡಿ. ನನಗೆಲ್ಲರೂ ಸಪೋರ್ಟ್ ಮಾಡಿ. ಇದು ಪವನ್ ಸುನಿ ಕಲೆಕ್ಷನ್ ಹೊಸ ಪೇಜ್ ನಂದು. ಮತ್ತೆ ಇನ್ನೊಂದು S U P S fashion and tailor ಅಂತಲೂ ಇದೆ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಫ್ರೆಂಡ್ ಫ್ರೆಂಡ್ಸ್ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.